ಈ ಸಂದರ್ಭದಲ್ಲಿ ನನಗೆ ಸುಮಾರು 30 ದಶಕಗಳ ಹಿಂದಿನ ಒಂದು ಘಟನೆ ನೆನಪಾಗ್ತದೆ. ಆಗ ನಾನು Mangalore ವಿಶ್ವವಿದ್ಯಾನಿಲಯದ ಮಾನುಷ ಅನ್ನುವಂಥ ಒಂದು ಸಂಸ್ಥೆಯ ಅಧ್ಯಕ್ಷನಾಗಿದ್ದೆ. ಆ ನೆಲೆಯಲ್ಲಿ ನಮ್ಮ ಉಡುಪಿಯ ಪೂರ್ಣಪ್ರಜ್ಞ ಕಾಲೇಜಿನಲ್ಲಿ ಕ್ವಿಟ್ ಇಂಡಿಯಾ ಚಳವಳಿಯ 50ನೇ ವರ್ಷದ ಆಚರಣೆಯ ಸಲುವಾಗಿ ಒಂದು ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಆ ಕಾರ್ಯಕ್ರಮದಲ್ಲಿ ನಮ್ಮ ಗೌರವಾನ್ವಿತ ಅಮ್ಮೆಂಬಳ ಬಾಳಪ್ಪ ಅವರು 1 ಗಂಟೆ ನಿರರ್ಗಳವಾಗಿ ಮಾತನಾಡಿದ ರೀತಿಯನ್ನು ನೋಡಿ ನಮ್ಮ Mangalore ವಿಶ್ವವಿದ್ಯಾನಿಲಯದ ಇತಿಹಾಸ ವಿಭಾಗದ ರಾಜ್ಯದ ಮಾತ್ರ ಅಲ್ಲ, ದೇಶದ ಶ್ರೇಷ್ಠ ಇತಿಹಾಸಕಾರರಾಗಿರ್ತಕ್ಕಂಥ ಪ್ರೊಫೆಸರ್ ಸುರೇಂದ್ರ ರಾಯರು, ನಾನು ಅಮ್ಮೆಂಬಳ ಅಂದ್ರೆ ಏನು ಅಂತ ತಿಳ್ಕೊಂಡಿದ್ದೆ, ಆದರೆ ಈ ರೀತಿಯ ವಿದ್ವತ್ತು ಅವರಲ್ಲಿ ಇದೆ ಅಂತ ನನಗೆ ಈಗ ತಿಳಿದದ್ದು ಅಂತ ಹೇಳಿದರು. ಯಾವುದೇ ವಿಶ್ವವಿದ್ಯಾನಿಲಯದ ಪ್ರತಿಷ್ಠಿತ ವಿಶ್ವವಿದ್ಯಾನಿಲಯದ ಪದವಿಯನ್ನು ಪಡೆಯದೆ ಕೇವಲ ತನ್ನ ಜನಾನುಭವದಿಂದ ಪಡೆದಂತಹ ಜ್ಞಾನದ ಆಧಾರದಲ್ಲಿ ಪ್ರಾಮಾಣಿಕ ನೆಲೆಯಲ್ಲಿ ಮಾತನಾಡಿದಂತಹ ಮಾತುಗಳು ಇವತ್ತು ನನ್ನ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದೆ. ಈಗಾಗಲೇ ನಮ್ಮ ಮೋಹನ್ ದೇವ್ ಆಳ್ವರವರು ಹೇಳಿದ ಹಾಗೆ ಕುಲಾಲ ಸಮಾಜ ಅಂತಂದ್ರೆ ಒಂದು ರೀತಿಯಲ್ಲಿ ಹಿಂದುಳಿದ ಅಂತೇಳಿ ಹೇಳ್ಕೊಂಡ್ ಬಂದಿದ್ದೇವೆ. ಆದ್ರೆ ಒಂದು ನಮ್ಮ ಮನಸ್ಸಿನಲ್ಲಿ ಇರಬೇಕು, ಯಾವುದೇ ನಾಗರಿಕತೆಯ ಮೂಲ ಈ ಕುಂಬಾರ ಸಮಾಜ ಅನ್ನುವಂಥದ್ದನ್ನು ಮರೆಯಬಾರದು. ಕ್ರಿಸ್ತ ಪೂರ್ವದಲ್ಲೇ ಬಹುಶಃ ಈ ನಮ್ಮ ಕುಂಬಾರರ ತಿಗರಿ ಏನಿದೆ ಅದು ತಂತ್ರಜ್ಞಾನದ ಮೊದಲ ಶೋಧೆ ಅನ್ನುವಂಥದ್ದನ್ನು ಮರಿಬೇಡಿ. ಸೊ ಹಾಗಾಗಿ ನಾವು ಹಿಂದುಳಿದಿದ್ದೇವೆ ಅನ್ನುವಂತಹ ನೆಲೆ ಅದು ಯಾವ ಕಾರಣಕ್ಕೆ ಅನ್ನುವಂತಹದ್ದನ್ನು ನಾವು ಮೊದಲು ಅರ್ಥ ಮಾಡಿಕೊಳ್ಬೇಕು ಅಂತ ಅಮ್ಮೆಂಬಳ ಬಾಳಪ್ಪ ಅವರು ಹೇಳಿದ ಮಾತು. ಇವತ್ತು ನಾವು ರಾಜಕೀಯವಾಗಿ ಮುಂದೆ ಬರಬೇಕು, ರಾಜಕೀಯವಾಗಿ ಮುಂದೆ ಬರಬೇಕು. ರಾಜಕೀಯವಾಗಿ ನಮ್ಮಂತಹ ಸಣ್ಣ ಒಂದು ಸಮುದಾಯ ಮುಂದೆ ಬಂದ್ರೆ ಎಷ್ಟು ಬಂದೀತು ಅನ್ನುವಂತಹ ಕಲ್ಪನೆ ನನಗಿದೆ ಇಂತಹ ವಾತಾವರಣದಲ್ಲಿ.
ಆದ್ರೆ ನಾವು ಯಾವುದರಲ್ಲಿ ಮುಂದೆ ಬರಬೇಕು? ಶಿಕ್ಷಣದಲ್ಲಿ ಮುಂದೆ ಬರಬೇಕು, ಜ್ಞಾನ ಸಂಪಾದನೆಯಲ್ಲಿ ಮುಂದೆ ಬರಬೇಕು. ಯಾವಾಗ ನಾವು ಶಿಕ್ಷಣದಲ್ಲಿ ಮುಂದೆ ಬರ್ತೇವೋ, ಜ್ಞಾನ ಸಂಪಾದನೆಯಲ್ಲಿ ನಾವು ಮುಂಚೂಣಿಯಲ್ಲಿ ಇರ್ತೇವೋ, ಆಗ ಯಾರಿಗೂ ನಾವು ತಲೆ ತಗ್ಗಿಸುವಂತ ಅಗತ್ಯ ಬರುವುದಿಲ್ಲ. ಸಮಾಜದಲ್ಲಿ ಪ್ರತಿಷ್ಠಿತ ವ್ಯಕ್ತಿಯಾಗಿ ಬದುಕುವುದಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದನ್ನು ತೋರಿಸಿಕೊಟ್ಟವರಲ್ಲಿ ಅಮ್ಮೆಂಬಳ ಬಾಳಪ್ಪರು ಒಬ್ಬರು ಅನ್ನುವಂಥದ್ದನ್ನು ಮರೆಯಬಾರದು. ಹಾಗಾಗಿ ತಾಯಂದ್ರಿಗೆ ನನ್ನದೊಂದು ಮಾತು, ಅಮ್ಮೆಂಬಳ ಬಾಳಪ್ಪರ ಮಾತು ಇಷ್ಟಕ್ಕೆ ನಾವು ಮುಗಿಸಿಬಿಡ್ತೇವೆ. ಈ ಸಂದರ್ಭದಲ್ಲಿ ನನಗೆ ಮೋಹನ್ ದೇವ್ ಆಳ್ವರವರು ಮಾತನಾಡುವಾಗ ಒಂದು ಮಾತು ಎತ್ತಿದ್ರು. ಏನಪ್ಪಾ ಅಂತಂದ್ರೆ, ಕಾರ್ನಾಡು ದೇಶಭಕ್ತ ಕಾರ್ನಾಡ್ ಸದಾಶಿವರಾಯರು, ಬಂಧುಗಳೇ ತಮ್ಮ ತಲೆಯಲ್ಲಿ ಇರಬೇಕು, ದೇಶಭಕ್ತ ಕಾರ್ನಾಡ್ ಸದಾಶಿವರಾಯರು ಎಂತ ಶ್ರೀಮಂತ ಅಂತಂದ್ರೆ ಇವತ್ತಿನ ಲೆಕ್ಕಾಚಾರದಲ್ಲಿ ಸಾವಿರಾರು ಕೋಟಿಯ ಒಡೆಯ. ಆದರೆ ಅವರ ಜೀವಿತಾವಧಿಯ ಅಂತ್ಯದಲ್ಲಿ ತನ್ನ ಒಂದು ಔಷಧಿಗಾಗಿ 5 ರೂಪಾಯಿಯ ದುಡ್ಡು ಅವರ ಕಿಸೆಯಲ್ಲಿ ಇರಲಿಲ್ಲ. 10 ರೂಪಾಯಿಯನ್ನು ನಮ್ಮ ಶಿವರಾಮ್ ಕಾರಂತರಲ್ಲಿ ಸಾಲ ಕೇಳಿದಾಗ ನನಗೆ ಅದೆಷ್ಟು ಮುಜುಗರ ಆಗಿತ್ತು ಅಂತಂದ್ರೆ ಅದನ್ನು ಹೇಳುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ನಮ್ಮ ಕಾರ್ನಾಡ್ ಸದಾಶಿವರಾಯರು ಹೇಳ್ತಾರೆ. ನಮ್ಮ ಬಂಟ್ವಾಳದಲ್ಲಿ ಅವರಿಗೆ ನೂರಾರು ಎಕರೆ ಭೂಮಿ ಇತ್ತು ಕಾರ್ನಾಡ್ ಸದಾಶಿವರಾಯರಿಗೆ. ಇದು ದೇಶಭಕ್ತಿ. ಸರ್ವಸ್ವವನ್ನು ದೇಶಕ್ಕಾಗಿ ತ್ಯಾಗ ಮಾಡಿದ್ರು, ಸರ್ವಸ್ವವನ್ನು ಹಿಂದುಳಿದ ಶೋಷಿತ ವರ್ಗಕ್ಕೆ ದಾನ ಮಾಡಿರುವಂತಹದ್ದು. ಸೊ ಹಾಗಾಗಿ ಆ ಕಾಲದ ರಾಜಕೀಯ ಅಥವಾ ಸ್ವಾತಂತ್ರ್ಯ ಹೋರಾಟಗಾರರು ಮತ್ತೆ ಇವತ್ತಿನ ನಮ್ಮ ಸ್ಥಿತಿ ಒಂದು ರೀತಿ ತುಲನೆ ಮಾಡಿದಾಗ ನಾವು ಯಾವ ಪಥವನ್ನು ನಾವು ಅನುಸರಿಸಬೇಕು ಅನ್ನುವಂಥದ್ದನ್ನು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ಈ ಬಾಲ ಪಥ ಇದೆಯಲ್ಲ, ಅದು ನಿಜವಾಗಿಯೂ ನಿಜಾರ್ಥದಲ್ಲಿ ಪ್ರಾಮಾಣಿಕವಾಗಿ ನಮ್ಮ ಪಥ ಆಗಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.